ನಮಸ್ತೆ ಗೆಳೆಯರೇ, Sri Ranga Media ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ತಿಂತಕ್ಕಂತಹ ಆಹಾರದ ಬಗ್ಗೆ ವಿಶೇಷವಾಗಿ ತಿಳಿದುಕೊಳ್ಳೋಣ. ಆ ಆಹಾರದಲ್ಲಿ ಸಾತ್ವಿಕ ಗುಣ ಮತ್ತು ರಾಜಸಿಕ ಗುಣ ಮತ್ತು ತಾಮಸಿಕ ಗುಣಗಳು ಅಂತ ಹೇಳಿ ಮೂರು ವಿಧಗಳು ಇರುತ್ತವೆ. ಆ ಮೂರು ಆಹಾರಗಳು ಯಾವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳಲಾಗಿದೆ. ದಯಮಾಡಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಮೊದಲಿಗೆ ಸಾತ್ವಿಕ ಆಹಾರಗಳಿಂದ ಏನು ಪ್ರಯೋಜನ ಎಂದರೆ, ಸಾತ್ವಿಕ ಆಹಾರಗಳು ಶರೀರವನ್ನು ಶುದ್ಧಿಗೊಳಿಸುತ್ತದೆ. ಶರೀರದಲ್ಲಿ ಇರ್ತಕ್ಕಂತಹ ವಿಷ ಪದಾರ್ಥಗಳನ್ನು ಹೊರಹಾಕಿ ಮನಸ್ಸನ್ನು ಶಾಂತಿಗೊಳಿಸುತ್ತದೆ ಮತ್ತು ಸಮಾಧಾನವನ್ನು ಕೂಡ ನೀಡುತ್ತದೆ. ಸಾತ್ವಿಕ ಆಹಾರವು ಶುದ್ಧವಾಗಿದ್ದು ಅದು ಹಗುರವಾಗಿರುತ್ತದೆ, ಸತ್ವಯುಕ್ತವಾಗಿರುತ್ತದೆ, ಹೆಚ್ಚು ಪ್ರಾಣಶಕ್ತಿ ಜೀವಶಕ್ತಿಯನ್ನು ಹೊಂದಿರುತ್ತದೆ. ಇಂತಹ ಆಹಾರ ಸೇವನೆಯಿಂದ ಮನಸ್ಸಿನ ಗುಣಗಳು ವೃದ್ಧಿಯಾಗುತ್ತವೆ, ಚೈತನ್ಯಗಳು ವೃದ್ಧಿಯಾಗುತ್ತವೆ, ಬುದ್ಧಿಯು ಶುದ್ಧಿಯಾಗುತ್ತದೆ. ಶರೀರ ಮತ್ತು ಮನಸ್ಸುಗಳ ಹೊಂದಾಣಿಕೆ ಏರ್ಪಟ್ಟು ಶರೀರದಲ್ಲಿ ಉತ್ಕೃಷ್ಟವಾದಂತಹ ಮಾಂಸಖಂಡಗಳು ಬೆಳೆಯುತ್ತವೆ. ಲಘುವಾಗಿ ಸೇವಿಸುವುದು ಸಾತ್ವಿಕ. ಸಾತ್ವಿಕ ಆಹಾರವು ರುಚಿಯು ಸ್ವಾದಿಷ್ಟವೂ ಆಗಿದ್ದು ಎಲ್ಲ ಅಂಶಗಳನ್ನು ಒಳಗೊಂಡಿರುತ್ತದೆ. ಬೇಯಿಸಿದ ಆಹಾರವನ್ನು ಮೂರು ನಾಲ್ಕು ಗಂಟೆಯೊಳಗೆ ಸೇವಿಸಿದರೆ ಅದು ಸಾತ್ವಿಕ ಆಹಾರವಾಗುತ್ತದೆ. ನಂತರ ರಾಜಸಿಕ ಆಹಾರವು ಯಾವುದು ಎಂದರೆ, ರಾಜಸಿಕ ಆಹಾರಗಳು ಪಿತ್ತ ಮತ್ತು ವಾತಗಳನ್ನು ಉದ್ರೇಕಿಸುತ್ತದೆ. ಈ ಆಹಾರಗಳು ಉತ್ತೇಜಕಗಳು. ಶರೀರ ಮತ್ತು ಮನಸ್ಸುಗಳನ್ನು ಶಾಂತಿಗೊಳಿಸುವ ಬದಲಿಗೆ ಉತ್ತೇಜನವನ್ನು ಮಾಡುತ್ತದೆ. ಶರೀರ ಮತ್ತು ಮನಸ್ಸುಗಳ ಚಟುವಟಿಕೆಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ರಾಜಸಿಕ ಆಹಾರದ ಅವಶ್ಯಕತೆ ಇದೆ. ಆದರೆ ಅದೇ ಹೆಚ್ಚಾಗಿರಬಾರದು, ಅತಿಯಾಗಿರಬಾರದು. ಇದರಿಂದ ನಿಯಮಿತವಾಗಿ ಆಹಾರವನ್ನು ಸೇವಿಸಿದರೆ ಯಾವುದೇ ತೊಂದರೆಗಳು ಆಗುವುದಿಲ್ಲ. ಅತಿಯಾದರೆ ಆ ಮನುಷ್ಯನಿಗೆ ಸಿಡುಕು, ಕೋಪ, ಉದ್ವೇಗ ಮತ್ತು ಆವೇಶಗಳು ಉಂಟಾಗುತ್ತವೆ. ಗಾಢವಾದ ನಿದ್ರೆಗೂ ಕೂಡ ತೊಂದರೆಯಾಗುತ್ತದೆ. ಮುಖ್ಯವಾಗಿ ರಕ್ತದಲ್ಲಿ ವಿಷ ಪದಾರ್ಥಗಳನ್ನು ಹೆಚ್ಚಿಸುತ್ತದೆ. ರುಚಿ ಹೆಚ್ಚಾಗಿರುವ ಪದಾರ್ಥಗಳು ಎಲ್ಲವೂ ಕೂಡ ರಾಜಸಿಕ. ಅತಿಯಾದ ಸಿಹಿ, ಅತಿಯಾದ ಹುಳಿ, ಅತಿಯಾದ ಖಾರ, ಅತಿಯಾದ ಹೆಚ್ಚು ಉಪ್ಪು ಇರುವ ಪದಾರ್ಥಗಳು ಎಲ್ಲವೂ ಕೂಡ ರಾಜಸಿಕ ಆಹಾರವೇ. ಇವು ಶರೀರದ ಮೈಮೇಲಷ್ಟೇ ಅಲ್ಲ, ಮನಸ್ಸಿನ ಮೇಲೆಯೂ ಕೂಡ ದುಷ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತವೆ. ಆದ್ದರಿಂದ ರಾಜಸಿಕ ಆಹಾರದಲ್ಲಿ ನಾವು ಮಿತವಾಗಿರಬೇಕು. ನಂತರ ತಾಮಸಿಕ ಆಹಾರಗಳು. ತಾಮಸಿಕ ಆಹಾರವು ಮನಸ್ಸು ಬುದ್ಧಿಯನ್ನು ಅತ್ಯಂತ ಮಂದವಾಗಿ ಬೇಸಿಡುತ್ತದೆ ಮತ್ತು ಜಡತ್ವವನ್ನು ಉಂಟು ಮಾಡುತ್ತದೆ. ಮನಸ್ಸು ಬುದ್ಧಿಗಳಲ್ಲಿ ಅವ್ಯವಸ್ಥೆಯಾಗಿ ಗೊಂದಲ ಉಂಟು ಮಾಡುತ್ತದೆ. ತಾಮಸಿಕ ಆಹಾರವು ರಜಸ್ಸಿನ ಉದ್ರೇಕವನ್ನು ಆಕ್ರಮಣಕಾರಿಯಾಗಿ ಗುಣವನ್ನು ಪೋಷಿಸಿ ವೃದ್ಧಿಸಿ ಹಿಂಸೆಗೆ ಪ್ರಚೋದನೆಯನ್ನು ಮಾಡುತ್ತದೆ. ಅಂದರೆ ನೀನು ಕೆಟ್ಟ ಆಲೋಚನೆಯನ್ನು ಮಾಡು, ಕೆಟ್ಟ ವ್ಯಸನಗಳನ್ನೇ ಮಾಡು, ಬೀಡಿಯನ್ನು ಸೇದು, ಸಿಗರೇಟನ್ನು ಸೇದು, ಎಣ್ಣೆಯನ್ನು ಕುಡಿ ಅಂತೇಳಿ ಹಲವಾರು ವಿಷಯಗಳಿಗೆ ಪ್ರಚೋದನೆಯನ್ನು ಕೊಡುತ್ತದೆ.
ನಂತರ ಹಳಸಿದ ತಂಗಳುಗಳನ್ನು ಪದೇ ಪದೇ ಬಿಸಿ ಮಾಡಿದ ಮತ್ತು ಹೆಚ್ಚು ಎಣ್ಣೆಯುಕ್ತವಾದಂತಹ ಭಾರವಾದ ಮತ್ತು ಕೃತಕ ಆಹಾರಗಳೆಲ್ಲವೂ ಕೂಡ ತಾಮಸಿಕ ಆಹಾರವೇ. ಆದ್ದರಿಂದ ನಾವು ವಿಶೇಷವಾಗಿ ಯಾವ ಯಾವ ಆಹಾರವನ್ನು ತಿಂದರೆ ಏನು ಫಲಗಳು ಅಂತೇಳಿ ತಿಳ್ಕೊಂಡಿದ್ದೇವೆ. ಈಗ ಆ ಆಹಾರಗಳು ಯಾವುಗಳು ಎಂದು ಈ ಮುಂದೆ ತಿಳಿಯೋಣ. ವಿಶೇಷವಾಗಿ ಸಾತ್ವಿಕ ಪದಾರ್ಥಗಳು ಯಾವುಗಳು ಎಂದರೆ ತಾಜಾ ಹಸಿರು ತರಕಾರಿಗಳು ಮತ್ತು ಸೊಪ್ಪುಗಳು, ತಾಜಾ ಹಣ್ಣುಗಳು, ಧಾನ್ಯಗಳು, ಬೇಳೆಕಾಳುಗಳು, ತಾಜಾ ಹಾಲು, ತಾಜಾ ಮೊಸರು, ತಾಜಾ ಮಜ್ಜಿಗೆ, ಬೆಣ್ಣೆ, ತುಪ್ಪ, ಸಾತ್ವಿಕ ಅನಂತರ ಹಾಲು, ತೆಂಗು ಮತ್ತು ಎಳನೀರು, ಜೇನು, ಬೆಲ್ಲ, ಸಕ್ಕರೆ, ಧನಿಯಾ, ಅರಿಶಿನ, ಏಲಕ್ಕಿ, ಶುಂಠಿ, ಸೊಪ್ಪು, ದಾಲ್ಚಿನ್ನಿ, ತೆಂಗು, ನೆಲಗಡಲೆ, ಬಾದಾಮಿ, ಗೋಡಂಬಿ, ಆಕ್ರೋಟ್, ಪಿಸ್ತಾ, ಎಳ್ಳು, ಕುಂಬಳ ಬೀಜ, ಅಗಸೆ, ಸೂರ್ಯಕಾಂತಿ ಬೀಜ, ತೆಂಗಿನ ಎಣ್ಣೆ, ಎಳ್ಳೆಣ್ಣೆ, ಶೇಂಗಾ ಎಣ್ಣೆ ಇವೆಲ್ಲವೂ ಕೂಡ ಸಾತ್ವಿಕ ಆಹಾರ ಪದಾರ್ಥಗಳು. ಇದರಿಂದ ದೀರ್ಘಾಯುಷ್ಯ ಮತ್ತು ಸುಖ ತೃಪ್ತಿಗಳನ್ನು ನೀಡುತ್ತವೆ. ನಂತರ ರಾಜಸಿಕ ಆಹಾರಗಳು ಯಾವುಗಳು ಎಂದರೆ ಮಿತಿಮೀರಿದ ಮಸಾಲೆಯನ್ನು ಉಂಟು ಮಾಡ್ತಕ್ಕಂಥವು, ಉಪ್ಪು ಮತ್ತು ಹುಳಿಯನ್ನು ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು, ಅತಿಯಾಗಿರ್ತಕ್ಕಂತಹ ಖಾರ, ರುಚಿಯ ತರಕಾರಿಗಳು, ಎಣ್ಣೆಯಲ್ಲಿ ಕರಿದ ಮತ್ತು ಹೆಂಚಿನ ಮೇಲೆ ಸುಟ್ಟ ಆಹಾರ ಪದಾರ್ಥಗಳು, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪಿನಕಾಯಿ, ವಿನೆಗರ್, ಮದ್ಯ, ಕಾಫಿ ಮತ್ತು ಕೋಲಾ ಪಾನೀಯ, ಮೀನು ಮತ್ತು ಮಾಂಸ, ರಾಜಸಿಕ ತರಕಾರಿಗಳಲ್ಲಿ ಹೂಕೋಸು ರಾಜಸಿಕ. ಇವು ಉತ್ತೇಜಕ ಮತ್ತು ದೇಹದಲ್ಲಿ ಪ್ರೇರಣೆಯನ್ನು ಕೊಡುತ್ತವೆ, ಉತ್ಸಾಹವರ್ಧಕವನ್ನು ಉಂಟು ಮಾಡುತ್ತವೆ. ಉತ್ಸಾಹ ಅಂದರೆ ಇವನ್ನು ತಿಂದಂತಹ ಸಮಯದಲ್ಲಿ ಆ ಮನುಷ್ಯನಿಗೆ ತೆಂಗಿನ ಮರವನ್ನು ಕೂಡ ಕಿತ್ತು ನಾನು ಬಿಸಾಕ್ತೇನೆ, ಒಗಿತೇನೆ ಅಂತಕ್ಕಂತಹ ಹುಮ್ಮಸ್ಸು ಮನಸ್ಸಿನಲ್ಲಿ ಬರುತ್ತದೆ. ಆದ್ದರಿಂದ ದೇಹಕ್ಕೆ ಅನಾರೋಗ್ಯ, ಆನಂತರ ನಮ್ಮ ದೇಹದಲ್ಲಿ ಹಲವಾರು ಕಾಯಿಲೆಗಳಿಗೆ ತುತ್ತಾಗುತ್ತದೆ. ನಂತರ ತಾಮಸಿಕ ಪದಾರ್ಥಗಳು ಯಾವುಗಳು ಎಂದರೆ ಮೀನು, ಮಾಂಸ, ತುಂಬ ತಣ್ಣಗಿರುವ ಆಹಾರಗಳು, ಹಾಲು, ಮೊಸರು, ಮಜ್ಜಿಗೆ, ಅಳತೆ ಮೀರಿದಂತಹ ಕೊಬ್ಬು, ಎಣ್ಣೆ ಮತ್ತು ಸಿಹಿಯನ್ನು ಹೊಂದಿರತಕ್ಕಂತಹ ಪದಾರ್ಥಗಳು, ಬಿಳಿ ಸಕ್ಕರೆ, ಮೈದಾ ಮತ್ತು ದುಷ್ಟ ಜಂತು ಜೀವಿಗಳಿಂದ ತಯಾರಾದಂತಹ ಆಹಾರವು ಇದರಲ್ಲಿ ಅತ್ಯಂತ ವಿಷದ ವಾತಾವರಣ ಇರುತ್ತದೆ. ಇದು ತಾಮಸಿಕ ಆಹಾರವೂ ಆಗುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಫ್ರಿಜ್ಜನ್ನು ಇಟ್ಟಿರ್ತೀವಿ. ದಯಮಾಡಿ ತಮ್ಮೆಲ್ಲರಲ್ಲೂ ಕೂಡ ಒಂದು ಸವಿನಯ ಪ್ರಾರ್ಥನೆ ಏನು ಎಂದರೆ, ನಾವೆಲ್ಲರೂ ಕೂಡ ತಾಜಾ ಆಹಾರವನ್ನೇ ಸೇವಿಸೋಣ. ವಿಶೇಷವಾಗಿ ಇವತ್ತು ತಂದಿರತಕ್ಕಂಥ ಆಹಾರವನ್ನು ಫ್ರಿಜ್ಜಿನಲ್ಲಿ ಇಟ್ಟು ನಾಳೆ ತಿನ್ನುವುದು, ಆ ರೀತಿಯಾಗಿ ಮಾಡಿದರೆ ಅದರಲ್ಲಿರ್ತಕ್ಕಂತಹ ಎಲ್ಲ ವಿಧವಾದ ಸತ್ವಗಳು ಹೀನವಾಗಿರುತ್ತದೆ. ಅದನ್ನು ತಿಂದರೆ ನಮಗೆ ಯಾವುದೇ ರೀತಿಯಾಗಿ ಉಪಯೋಗವೂ ಕೂಡ ಆಗುವುದೇ ಇಲ್ಲ. ಆದ್ದರಿಂದ ಇವತ್ತು ತಂದು ನಾಳೆ ತಿನ್ನಬಹುದು. ಆದ್ದರಿಂದ ಎಲ್ಲರೂ ಕೂಡ ತಾಜಾ ತರಕಾರಿ, ಹಣ್ಣುಗಳನ್ನು, ಹಾಲುಗಳನ್ನು, ಬೆಣ್ಣೆ, ತುಪ್ಪವನ್ನು ಸೇವಿಸಿ ನಮ್ಮ ಜೀವನವನ್ನು ದೀರ್ಘಾಯುಷ್ಯವಾಗಿ ಮಾಡಿ ನಾವೆಲ್ಲರೂ ಕೂಡ ನೂರು ಕಾಲಗಳ ಕಾಲ ಬದುಕೋಣ ಅಂತ ಹೇಳಿ ಇಲ್ಲಿ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿ.